ಓಂ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೇ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ಖಂಡಿತ ತುಂಬ ವಿಶೇಷವಾಗಿ ನಿಮ್ಮ ಭಾಳ ಒಂದು ಸಪೋರ್ಟ್ ತುಂಬ ಚೆನ್ನಾಗಿದೆ. ಹಾಗೆ ಒಳ್ಳೆಯ ಅಭಿಪ್ರಾಯಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದೀರಿ. ಜೊತೆಗೆ ನೀವು ಒಂದು ವಿಶೇಷಪ್ಪ ಏನಂದರೆ, ನಿಮ್ಮ ಕೆಲಸ ಕಾರ್ಯಗಳಾದಾಗ ಅದನ್ನು ನನಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ದೀರ. ಖಂಡಿತ ಭಾಳ ಧನ್ಯವಾದಗಳು ನೀವೆಲ್ಲ ತಿಳಿಸಿದ್ದವ್ರಿಗೆ. ಹಾಗೆ ಖಂಡಿತ ನಮ್ಮ ಉದ್ದೇಶ ನಿಮಗೆ ಗೊತ್ತಿರೋ ಹಾಗೆ ಒಳ್ಳೆಯದನ್ನು ಮಾತ್ರ ಕೊಡೋದಕ್ಕೆ ನಾವು ಟ್ರೈ ಮಾಡ್ತೇವೆ. ಆದಷ್ಟು ಕೂಡ ಒಳ್ಳೆಯದಕ್ಕೆ ಪ್ರಾಧಾನ್ಯತವಾಗಿರ್ತಕ್ಕಂಥ ಏಕೈಕ ಚಾನಲ್ ನಮ್ಮ Tulasi Kannada ಆಗಿರೋದ್ರಿಂದ ಭಾಳಷ್ಟು ಒಳ್ಳೆಯ ವಿಚಾರಗಳನ್ನು ಮಾತ್ರ ನಾವು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ವಿಶೇಷವಾಗಿ ನೀವು ಈ ನಾಲ್ಕು ಅಕ್ಷರಗಳಿಂದ ಪ್ರಾರಂಭ ಆಗ್ತಕ್ಕಂಥವ್ರನ್ನ ಮದುವೆ ಆದರೆ ಭಾಳ ವಿಶೇಷವಾದಂಥ ನಿಮಗೆ ಜೀವನದಲ್ಲಿ ಲಾಭ ಜಾಸ್ತಿ ಆಗ್ತದೆ. ಅದೃಷ್ಟವನ್ನು ತರ್ತಕ್ಕಂಥವ್ರು ಈ ರಾಶಿಯ ಈ ಹೆಸರಿನ ಮಹಿಳೆಯರು ಅಂದ್ರೆ ತಪ್ಪಾಗ್ಲಾರ್ದು. ಭಾಳ ವಿಶೇಷವಾಗಿ ಅಂಥದ್ದೇನಿರುತ್ತೆ ಗುರುಗಳೇ, ಅವರಲ್ಲಿ ವಿಶೇಷವಾದಂಥದ್ದು ಏನಿರುತ್ತೆ? ಯಾವುದೇ ಆದಂಥದ್ದು ಕೂಡ ನಮಗೆ ಒಂದು ಮಹತ್ವ ಇದ್ದೇ ಇರುತ್ತೆ. ಹೆಸರಿಟ್ಕೊಂಡ ಹಟ್ಕೆ ಹೆಸರು ಅಕ್ಷರಗಳು ಕೂಡ ಕೆಲವೊಂದು ನಕ್ಷತ್ರಗಳ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಇವ್ರಿಗೆ ಬಹಳ ವಿಶೇಷವಾದಂಥ ಒಂದು ಪ್ರಬಲವಾದಂಥ ಶಕ್ತಿ ಇರೋದ್ರಿಂದ ಇವರ ಅದೃಷ್ಟವನ್ನ ಗಂಡರಿಗೆ ತಂದುಕೊಡ್ತಾರೆ. ಹಾಗಾದ್ರೆ ಆ ನಾಲ್ಕು ಹೆಸರಿನ ಅಕ್ಷರದ ಮಹಿಳೆಯರು ಯಾರು, ಇವ್ರಿಗೆ ಬಹಳ ವಿಶೇಷವಾದಂಥ ಫಲಪ್ರಾಪ್ತಿಯನ್ನು ತಂದುಕೊಡ್ತಾರ ಅಂತಕ್ಕಂಥದ್ದನ್ನು ನಿಮಗೆ ಸರಳವಾಗಿ ತಿಳಿಸ್ಕೊಡ್ತಿದ್ದಾರೆ. ಮೊದಲನೇದಾಗಿ ನಾವು ಅಕ್ಷರ ನೋಡಿದಾಗ ಜಿ ಅಂತ ನೋಡ್ತೀವಿ. ಜಿ ಅಥವಾ ಗಾ ಇಂದ ಅಕ್ಷರದಿಂದ ಪ್ರಾರಂಭ ಆಗ್ತಕ್ಕಂಥದ್ದು, ಗು ಇಂದ ಅಕ್ಷರ ಪ್ರಾರಂಭ ಆಗ್ತಕ್ಕಂಥದ್ದು. ಜಿ ಅಂತಕ್ಕಂಥ ಅಕ್ಷರದವರು ಬಹಳ ವಿಶೇಷವಾಗಿ ಫಲಪ್ರಾಪ್ತಿಯನ್ನು ತಂದುಕೊಡ್ತಾರೆ. ಖಂಡಿತವಾಗಿ ಕೂಡ ಅವರು ಏನೇ ಒಂದು ಗಂಡನಿಗೆ ಸಮಸ್ಯೆ ಬಂದರೂ ಕೂಡ ಹೋರಾಟ ಮಾಡ್ತಕ್ಕಂಥ ಮನೋಭಾವವನ್ನು ಖಂಡಿತ ಜಾಸ್ತಿ ಇಟ್ಕೊಂಡಿರ್ತಾರೆ. ಬೇಕಾದ್ರೆ ಎಲ್ಲಿಂದ ಆದರೂ ನೋಡ್ಕೊಂಬನ್ನಿ, ಯಾವುದೇ ಆದಂಥ ಒಂದು ಲೀನಿಯರ್ ಆದರೂ ನೋಡ್ಕೊಬೇಡಿ. ಕೆಲವೊಂದು ಭಾಳ ಸಮಸ್ಯೆ ಇರ್ಬೋದು, ಅದು ಜಾತಕದ ನ್ಯೂನತೆ ಆಗಿರ್ಬೋದು. ಒಟ್ಟಾರೆಯಾಗಿ 80% ಸಹಿತ ಕೂಡ ಜಿ ಅಂತಕ್ಕಂಥ ಹೆಸರು ಪ್ರಾರಂಭ ಆಗ್ತಕ್ಕಂಥ ಮಹಿಳೆಯರು ಭಾಳ ವಿಶೇಷವಾದಂಥ ಗಂಡನಿಗೆ ಐಶ್ವರ್ಯವನ್ನು ತಂದುಕೊಡ್ತಾರೆ. ಎಲ್ಲ ಕಷ್ಟ ನಷ್ಟಗಳಲ್ಲೂ ಕೂಡ ಅವರು ಗಂಡನ ಹೆಜ್ಜೆಯನ್ನು ಪಾಲನೆ ಮಾಡ್ತಾರೆ. ಗಂಡನಿಗೆ ಏನೇ ಸಂಕಷ್ಟಗಳು ಬಂದರೂ ಕೂಡ ಹೋರಾಟ ಮಾಡ್ತಕ್ಕಂಥ ಮನಸ್ಥಿತಿ ಜಾಸ್ತಿ ಇರುತ್ತೆ. ಈ ಜಿ ಅಂತಕ್ಕಂಥವ್ರು ಭಾಳ ಅದೃಷ್ಟವನ್ನು ತರ್ತಾರೆ. ಗಂಡನ ಒಂದು ಎಲ್ಲ ಕಾರ್ಯಗಳಲ್ಲೂ ಅವರ ಹೆಜ್ಜೆಯನ್ನು ಅನುಸರಿಸ್ತಕ್ಕಂಥ ಒಂದು ಸಹಾಯ ಮಾಡ್ತಕ್ಕಂಥ ಒಂದು ಗುಣ ಈ ಅಕ್ಷರದವ್ರಿಗಿರುತ್ತೆ. ಎರಡನೇ ಅಕ್ಷರ ಯಾವುದು? ಎಸ್ ಅಂತಕ್ಕಂಥ ಅಕ್ಷರ.
ನಿಮ್ಗೆ ಎಸ್ ಅಂತಕ್ಕಂಥದ್ದು ಕುಂಭರಾಶಿಯಲ್ಲಿ ಬರುತ್ತೆ. ಕುಂಭ ರಾಶಿಯವರು ಕನ್ಯೆ ಬಹಳ ವಿಶೇಷವಾಗಿರ್ತಕ್ಕಂಥವ್ರು, ಅವರ ಮಾತಿನಲ್ಲೇ ಮಾತುಮುಗ್ಧರನ್ನಾಗಿ ಮಾಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಒಂದು ರೀತಿಯಾಗಿ ಅವರ ಗುಣಗಳಿಂದ ಗಂಡನಿಗೆ ಬಹಳ ವಿಶೇಷ ಸಂಕಷ್ಟಗಳಿಂದ ನೋಡಿ ಐಶ್ವರ್ಯವನ್ನ ತರ್ಕೊಡೋದು ಅಂದ್ರೆ ಸಂಕಷ್ಟಗಳಿಂದ ಇದ್ದಾಗ ಅವರನ್ನ ಕಾಪಾಡ್ತಕ್ಕಂಥ ಸನ್ನಿವೇಶಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಈ ಹೆಸರಿನ ಮಹಿಳೆಯರು. ಬಹಳ ಏನೇ ಸಮಸ್ಯೆ ಆಗಿದೆ ಅಂದರೆ ಐಶ್ವರ್ಯ ಬರುತ್ತೆ ಅಂದ್ರೆ ಅಷ್ಟೈಶ್ವರ್ಯ ತರ್ತಾರ ಗುರುಗಳೇ ಅಂದ್ರೆ ನಿಮಗೆ ಅಭಿವೃದ್ಧಿಯನ್ನು ತಂದ್ಕೊಡೋದು ಕೂಡ ಸಹಿತವಾದಂಥ ಒಂದು ಅದು ಕೂಡ ಒಂದು ಐಶ್ವರ್ಯ ಅಲ್ವಾ. ಈ ಹೆಸರಿಂದ ಬರ್ತಕ್ಕಂಥ ಮಹಿಳೆಯರು ಅತ್ತೆ ಸೊಸೆ ಜೊತೆ ಬಹಳಷ್ಟು ಹೊಂದಾಣಿಕೆ ಇರ್ತದೆ. ಬಹಳ ತುಂಬ ಅತ್ತೆ ಏನೇ ಸೊಸೆ ಏನೇ ಅಂದ್ಕೊಂಡೋದ್ರು ಕೂಡ, ಆ ಅತ್ತೆ ಏನೇ ಅಂದ್ಕೊಂಡೋದ್ರು ಸಹಿತ ಬಹಳ ವಿಶೇಷವಾಗಿ ಅವ್ರಿಗೆ ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥ ಎಲ್ಲ ಸನ್ನಿವೇಶ ಇರುತ್ತೆ. ಆಗ್ಲೂ ಸಹಿತ ನಿಮಗೆ ಒಂದು ರೀತಿಯಾಗಿ ಬೆನಿಫಿಟ್ ಜಾಸ್ತಿ ಇರ್ತಕ್ಕಂಥದ್ದು ಜಾಸ್ತಿ ಅಲ್ವಾ. ಎಸ್ ಅಂತಕ್ಕಂಥವ್ರು ಮಾತು ತುಂಬ ಜಾಸ್ತಿ ಇರುತ್ತೆ, ತುಂಬಾನೇ ಒಂದು ಮಾತು ಮುಗ್ಧರನ್ನಾಗಿ ಗಂಡನ ಸಂತೋಷ ಮಾಡ್ತಾರೆ. ಜೊತೆಗೆ ಏನೇ ಸಂಕಷ್ಟಗಳು ಸಹಿತ ಬಂದರು ಇವರು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಬರುತ್ತೆ. ಗಂಡನಿಗೆ ಅನೇಕ ಲಾಭವನ್ನ ಇವರ ಬುದ್ಧಿಶಕ್ತಿಯಿಂದ ತಂದುಕೊಡ್ತಾರೆ. ಹಾಗೆ ನಾಲ್ಕನೇ ಒಂದು ಸ್ಥಾನವನ್ನ ನೋಡಿದಾಗ ಯಾವ ಅಕ್ಷರ ಎಲ್ಲಂತಕ್ಕಂಥವ್ರು. ಗುರುಗಳೇ ಎಲ್ಲಂತಕ್ಕಂಥವ್ರಿಗೆ ವೈವಾಹಿಕ ಜೀವ ಸಂಬಂಧ ಹಾಗೆ ಹೀಗೆ ಅಂತ ಹೇಳ್ತಿದ್ರೆ ನೀವು ಅಂತ ಹೇಳಿದ್ರಿ. ಆದರೆ ಎಲ್ಲಂತಕ್ಕಂಥವ್ರು ನೋಡಿ ಸಂಬಂಧ ಸಮಸ್ಯೆ ಇರ್ಬೋದು, ಆದರೆ ವಿಶೇಷವಾಗಿ ಅವರು ತಮ್ಮ ಕುಟುಂಬಕ್ಕೋಸ್ಕರ ಬಹಳಷ್ಟು ಶ್ರಮವನ್ನು ಪಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಏನೇ ನೋವು ಇರಲಿ, ಏನೇ ನೋವು ಸಹಿತ, ಗಂಡನಿಂದ ನೋವು ಬಂದಿರ್ಬೋದು, ಅತ್ತೆಯಿಂದ ನೋವು ಬಂದಿರ್ಬೋದು, ಕುಟುಂಬದಿಂದ ನೋವು ಬಂದರೂ ಸಹಿತ ನಿಜವಾಗ್ಲೂ ಆಕೆ ಎಲ್ಲಿಂದ ಪ್ರಾರಂಭ ಆಗ್ತಕ್ಕಂಥವ್ರು ಲಕ್ಷ್ಮಿಯ ಸಂಕೇತ ಅಂತ ನಾವು ಸಹಿತ ಕರೆದ್ವಿ. ಅವರನ್ನ ಖಂಡಿತ ಯಾರೂ ಕೂಡ ನೋಯಿಸ್ತಕ್ಕಂಥ ಕೆಲಸ ಮಾಡಬೇಡಿ, ಇಲ್ಲಾಂದ್ರೆ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ನಿಮ್ಮ ಹಣದಲ್ಲಿ ಬಹಳಷ್ಟು ಸಮಸ್ಯೆಯನ್ನ ಬರುತ್ತೆ. ಎಲ್ಲಂತಕ್ಕಂಥವ್ರು ಏನೇ ಸಂಕಷ್ಟಗಳು ಸಹಿತ ಬಂದರೂ ಕೂಡ ಅವರು 100% ಆ ಸಂಸಾರವನ್ನ ಉಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದೃಷ್ಟ ದೇವತೆ ಅಂದ್ರೂ ಕೂಡ ಸಹಿತ ತಪ್ಪಾಗಲಾರದು. ಎಲ್ಲಂತಕ್ಕಂಥವ್ರು ಭರಣಿ ನಕ್ಷತ್ರದಿಂದ ಬರೋದ್ರಿಂದ ಆ ಧರಣಿಯ ಒಂದು ಅಂಶ ಅವ್ರಿಗೆ ಜಾಸ್ತಿ ಇರುತ್ತೆ. ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ ಕೂಡ ಈ ಮಹಿಳೆಯರು, ಈ ಹೆಸರಿಂದ ಬರ್ತಕ್ಕಂಥ ಮಹಿಳೆಯರಿಗೆ ಬಹಳ ವಿಶೇಷವಾದಂಥ ಫಲಪ್ರಾಪ್ತಿಯನ್ನು ಕೊಡ್ತಕ್ಕಂಥದ್ದು, ಅದೃಷ್ಟವನ್ನು ತರ್ತಕ್ಕಂಥದ್ದು ಗಂಡರಿಗೆ ಇರ್ತದೆ. ಕೊನೆಯದಾಗಿ ನಾವು ಡಿ ಅಂತಕ್ಕಂಥ ಅಕ್ಷರ ನೋಡೋಣ. ಡಿ ಅಂತಕ್ಕಂಥ ಅಕ್ಷರದವ್ರಿಗೂ ಸಹಿತ ಬಹಳ ವಿಶೇಷವಾಗಿ ಕೋಪ ಇರುತ್ತೆ ಗುರುಗಳೇ, ಮತ್ತೊಂದಿರುತ್ತೆ ಅಂದ್ರೂ ಸಹಿತ ಅವರು ತನ್ನ ಗಂಡ ಏನೇ ಸಂಕಷ್ಟದಿರಲಿ, ಅವರು ಕೆಲಸನೇ ಮಾಡ್ತಾ ಇಲ್ಲ ಅಂದ್ರೂ ಸಹಿತ ಈಕೆನೇ ಅವರ ಸಂಸಾರವನ್ನ ನಡೆಸ್ತಕ್ಕಂಥ ಶಕ್ತಿಯ ದೇವತೆ ಅಂದ್ರೂ ಸಹಿತ ತಪ್ಪಾಗಲ್ಲ. ಬಹಳ ಶಕ್ತಿಯ ದೇವತೆ ಈಕೆ. ಬಹಳ ಎಲ್ಲಾದು ಸಂಕಷ್ಟಗಳು ಬಂದರೂ ಕೂಡ ಇದನ್ನು ನಡೆಸ್ತಕ್ಕಂಥ ಶಕ್ತಿ ಅವರಲ್ಲಿ ತುಂಬ ಜಾಸ್ತಿ ಇರುತ್ತೆ. ಅವ್ರಿಗೆ ಬಹಳ ವಿಶೇಷವಾಗಿ ಯಾವುದೇ ಗಂಡನಿಗೆ ಕೊರತೆ ಬರದಲೇ ಇರ್ತಕ್ಕಂಥದ್ದನ್ನು ನೋಡ್ಕೊಳ್ತಾರೆ.
ಕೊನೆಯದಾಗಿ ಎಚ್ಚಂತಕ್ಕಂಥ ಅಕ್ಷರವನ್ನು ನೋಡೋಣ. ಎಚ್ಚ ಅನ್ನೋರು ಕೂಡ ಅಥವಾ ಹಾ ಅಂತ ಕರಿತೀವಿ, ಹೇಮ ಈ ಥರದಿಂದ ಸ್ಟಾರ್ಟ್ ಆಗುತ್ತೆ. ಇವರೂ ಸಹಿತವಾಗಿ ತಮ್ಮ ಸ್ಥಾನವನ್ನು ಭದ್ರ ಮಾಡ್ಕೊಳ್ತಾರೆ. ಕಷ್ಟ ನಷ್ಟಗಳು ಏನೇ ಬಂದರೂ ಸಹಿತ ಒಂದು ಸೇತುವೆ ಥರ ನಿಂತ್ಕೊಳ್ತಾರೆ ಇವರು. ಯಾರೇ ಬಂದರೂ ಯಾರು ನಾನಿದ್ದೀನಿ ಅಂತಕ್ಕಂಥ ಧೈರ್ಯವನ್ನು ಕೊಡ್ತಕ್ಕಂಥವ್ರು ಜಾಸ್ತಿ ಆಗ್ತಾರೆ. ಹೆಚ್ಚಿಂದ ಪ್ರಾರಂಭ ಆಗ್ತಕ್ಕಂಥವ್ರು ಭಾಳ ವಿಶೇಷವಾದಂಥ ಫಲಪ್ರಾಪ್ತಿಯನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಯಾವುದೇ ಒಂದು ಸಂಪತ್ತನ್ನು ಕೊರತೆ ಬರ್ದಲೇ ಇರ್ತಕ್ಕಂಥ ನಾನಿದ್ದೇನೆ ಏನಾದರೂ ಮಾಡು ಅಂತಕ್ಕಂಥ ಧೈರ್ಯವನ್ನು ಕೊಡ್ತಾರೆ. ವಿಶೇಷವಾಗಿ ನಾವು ಹೇಳೋದಾದರೆ ಇವರು ಕೂಡ ನಿಮಗೆ ಸಂಪತ್ತನ್ನು ತರ್ತಕ್ಕಂಥ ಹೆಣ್ಮಕ್ಳಾಗ್ತಾರೆ. ಈ ವಿಚಾರವಾಗಿ ಐದು ಅಥವಾ ಈ ಒಂದು ಈ ಅಕ್ಷರಗಳಿಂದ ಪ್ರಾರಂಭ ಆಗ್ತಕ್ಕಂಥ ಮಹಿಳೆಯರನ್ನು, ಈ ಹೆಸರಿಂದ ಪ್ರಾರಂಭ ಆಗ್ತಕ್ಕಂಥ ಮಹಿಳೆಯರನ್ನು ನೀವು ಮದುವೆ ಆದಲ್ಲಿ ಖಂಡಿತವಾಗಿ ಧನಪ್ರಾಪ್ತಿ, ಅದೃಷ್ಟ ಪ್ರಾಪ್ತಿ. ನೋಡ್ಕೊಳ್ಳಿ, ಯಾರು ಈ ಒಂದು ಹೆಸರಿಂದ ಮಾಡಿದ್ದೀರೋ ಅಥವಾ ಏನೇ ಸಂಕಷ್ಟಗಳಿದ್ದರೂ ಪ್ರಬಲವಾಗಿ ನಿಮ್ಮ ಪ್ರೊಟೆಕ್ಟ್ ಮಾಡಿದ್ದಾರೋ ನೋಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.